ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ lesson based assessment L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏಳನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಮೊದಲ ಗದ್ಯ ಪಾಠ ಹೆಲ್ದಿ ಲೈಫ್, ಮೊದಲ ಪದ್ಯ ಪಾಠ the gymnastic clock ಎರಡನ್ನೂ ಸೇರಿ ಏನು ಮಾಡಿದ್ದೀನಿ ಅಂತಂದರೆ ಎಲ್ ಬಿ ಎ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿದ್ದೀನಿ. ಸೊ ಸೆವೆನ್ ಸ್ಟ್ಯಾಂಡರ್ಡಲ್ಲಿ ನಮ್ಮ ಕಡೆ ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು ಮತ್ತು ಎಸ್ ಎಸ್ ಜೊತೆಗೆ ಇಂಗ್ಲೀಷ್ ಸಿಗ್ತದೆ. ಸೊ ಯಾರಿಗೆಲ್ಲ L B A P D ಎಫ್ಗಳು ಬೇಕು, S A F A question ಪೇಪರ್ಗಳು ಬೇಕನ್ನೋರು ಜಸ್ಟ್ ಈ ನಂಬರ್ಗೆ ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಖಂಡಿತವಾಗಿ ಅವರು ನಿಮಗೆ ರಿಪ್ಲೈ ಮಾಡ್ತಾರೆ. ಕಾಲ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. Double nine six four zero five zero seven five nine. ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟ್ ಕ್ವಶನ್ ಪೇಪರ್ ಡಿಸೈನಲ್ಲಿ ನೋಡೋದಾದರೆ blue print based on objectives ಇದೆ. Knowledge thirty percentage, comprehension thirty, application twenty, expression or creativity twenty, overall hundred percentage. Blue print based on difficulty level ನೋಡೋದಾದರೆ easy thirty percentage, average fifty percentage, difficult twenty percentage, overall hundred percentage. ಇನ್ನು ಯೂನಿಟ್ ವೈಸ್ ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ಮಾಡಿದ್ದೀನಿ. ಹೆಲ್ದಿ ಲೈಫ್ ಅಂತಕ್ಕಂಥ ಈ ಒಂದು ಗದ್ಯ ಪಾಠದಿಂದ ಒನ್ ಮಾರ್ಕ್ದು ನಾಲ್ಕು ಕ್ವಶನ್ ಇದ್ದಾವೆ, ಟೂ ಮಾರ್ಕ್ದು one, three mark one, total question six ಇದ್ದಾವೆ, ಟೋಟಲ್ ಮಾರ್ಕ್ಸ್ ನೈನ್ ಇದ್ದಾವೆ. The gymnastic clock ಪದ್ಯಪಾಠದಿಂದ ಒನ್ ಮಾರ್ಕ್ದು ಟೂ ಕ್ವಶನ್, ಟೂ ಮಾರ್ಕ್ದು ಟೂ, ಟೋಟಲ್ ಕ್ವಶನ್ ಫೋರ್ ಇದ್ದಾವೆ, ಟೋಟಲ್ ಮಾರ್ಕ್ ಸಿಕ್ಸ್ ಇದ್ದಾವೆ. ಮರುಸಿಂಚನದಲ್ಲಿ ಒನ್ ಮಾರ್ಕ್ದು ಫೈವ್ ಕ್ವಶನ್ ತೊಗೊಂಡಿನಿ. Overall five questions, five mark, total one mark eleven question, two mark three questions, three mark one questions, total questions fifteen and total number of marks are twenty ಅನ್ನೋದು ಇತ್ತು. ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಡೈರೆಕ್ಟ್ ನಾನು ನಿಮ್ಗೆ ಏನು ಮಾಡಿದ್ದೀನಿ ಅಂತಂದರೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. Yes, lesson based assessment L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, the healthy life, the gymnastic clock, seventh standard, second language English, marks forty, overall time forty minutes. Question paper part one text. So ಟೆಕ್ಸ್ಟ್ದಿಂದ ಹದಿನೈದು ಇದ್ದಾವೆ, ಮರುಸಿಂಚನದಿಂದ ಐದು ಇದ್ದಾವೆ. ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇತ್ತು, ಫೋರ್ ಕ್ವಶನ್ಸ್ ಇದ್ದಾವೆ. Each question carry one mark, so totally four question, four mark. One who drinks the potion would lose the desire to ಅಂತ ಕೇಳಿದರು. Option C live is the right answer. Second one, all the witches were change into tiny creatures like ಅಂತ ಕೇಳಿದರು. Option A germs is the right answer. ಥರ್ಡಲ್ಲಿ the clock looks at me and I look, option C back is the right answer. ಫೋರ್ದಲ್ಲಿ the clock says that it wouldn't boast of it like ಅಂತ ಕೇಳಿದರು. Option B the poet is the right one. ಇನ್ನು ಒನ್ ಮಾರ್ಕ್ ಕ್ವಶನ್ಸಲ್ಲಿ ಫಿಫ್ತಲ್ಲಿ what is the meaning of potion ಅಂತ ಕೇಳಿದರು. Liquid with healing, magical or poisonous properties ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು where did the boy find the liquid ಕೇಳಿದ್ರು. Near the forest is the right answer. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ name any three ways of exercise ಕೇಳಿದರು. Running, jumping, walking, playing etcetera. ಏಟ್ದಲ್ಲಿ compare your daily routine with the clock, share your opinion ಕೇಳಿದ್ರು. ಅದು ಇಂಡಿವಿಜುವಲ್ ರೆಸ್ಪಾನ್ಸ್ ಆಗ್ತದೆ. ನಿಮ್ಮಲ್ಲಿರ್ತಕ್ಕಂಥ ವರ್ಡ್ಸ್ ಆಗಿರ್ಬೋದು, ಆಮೇಲೆ ಸೆಂಟೆನ್ಸ್ ಸ್ಟ್ರಕ್ಚರ್ ಆಗಿರ್ಬೋದು, ಒಪಿನಿಯನ್ಗಳನ್ನು ಏನು ಮಾಡ್ತಾರೆ ನೋಡಿ ಮಾರ್ಕ್ಗಳನ್ನು ಕೊಡ್ತಾರೆ.
ಒಂದು ಆರ್ ಸಿ ಕ್ವಶನ್ ಅದ ಟೂ ಮಾರ್ಕ್ಗೆ. Oh don't get tired and stop that way ಅಂತ ಕೇಳಿದ್ದಾರೆ. Who said this? The clock. To whom was this said ಅಂತ ಕೇಳಿದ್ರು. The poet is the right answer. ಇನ್ನು write about yourself using the following clues ಅಂತ ಕೇಳಿದ್ರು ತ್ರೀ ಮಾರ್ಕ್ಸ್ಗೆ. Wake up, exercise, fruits and vegetables, balanced food. ಅದನ್ನು ನಿಮ್ಮ ಇಂಡಿವಿಜುವಲ್ ರೆಸ್ಪಾನ್ಸ್ ಇರ್ತದೆ. ಇಲ್ಲಿನೂ ಕೂಡ ನಿಮ್ಮ ವರ್ಡ್ಸ್ಗಳನ್ನು ಯೂಸೇಜ್ ಮಾಡಿದ್ದು, ಆಮೇಲೆ ಸೆಂಟೆನ್ಸ್ ಸ್ಟ್ರಕ್ಚರ್ ಆಗಿರ್ಬೋದು, ನಿಮ್ಮ ಎಕ್ಸ್ಪ್ರೆಷನ್ಗಳನ್ನು ಶೇರ್ ಮಾಡಿರ್ತಕ್ಕಂಥದ್ದನ್ನು ನೋಡಿ ನಿಮಗೆ ಮಾರ್ಕ್ಗಳನ್ನು ಅವಾರ್ಡನ್ನು ಮಾಡ್ತಾರೆ. ಇಷ್ಟು ಟೆಕ್ಸ್ಟಲ್ಲಿ ಹದಿನೈದು ಮಾರ್ಕ್ಸ್ ಆಯಿತು. ಇನ್ನು ಪಾರ್ಟ್ ಟೂದಲ್ಲಿ ಮರುಸಿಂಚನಕ್ಕೆ ಬರ್ತೀನಿ. ಸೊ ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿದ್ದೀನಿ, ಓಕೆನಾ? ರ್ಯಾಬಿಟ್ಗೆ ಸಂಬಂಧಪಟ್ಟಂತೆ ಒಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜನ್ನು ಓದಿ ಕೆಳಗಡೆ ಇರ್ತಕ್ಕಂಥ ಫೈವ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗೆ ಆನ್ಸರ್ಸ್ಗಳನ್ನು ಕೊಡಬೇಕಿತ್ತು. Where did the little rabbit Ruru live ಅಂತ ಕೇಳಿದ್ರು. ಇನ್ನು ಡೆನ್ಸ್ ಫಾರೆಸ್ಟ್ ಇದೆ. So the right answer. Second, who were Ruru's three best friends ಅಂತ ಕೇಳಿದ್ರು. The owl, a squirrel and a deer. And third, what a problem did the animals face in the forest ಕೇಳಿದ್ರು. C, the forest river flooded and trapped them ಅನ್ನತಕ್ಕಂಥದ್ದು ಆಪ್ಷನ್. ಫೋರ್ತಲ್ಲಿ how did Ruru help during the flood ಅಂತ ಕೇಳಿದರು. Option C, she swam across carrying a vine to make a bridge. Last question, what a lesson did Ruru learn at the end of the story ಕೇಳಿದರು. Courage and team work can overcome challenges ಅಂತ ಬರ್ತದೆ. ಇಷ್ಟು ಯಾರಿಗೆಲ್ಲ ಈ ಮರುಸಿಂಚನಗಳು ಆಮೇಲೆ ಪಠ್ಯ ಪುಸ್ತಕದ ಇರ್ತಕ್ಕಂಥ L B A question ಪೇಪರ್ಗಳು ಬೇಕನ್ನೋರು ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ತೊಗೊಳ್ಬೋದು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್.